ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕ ಅವರು Mysore Pak ಮಾಡಿ ತೋರಿಸ್ತಾ ಇದ್ದಾರೆ. ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ ಮೈಸೂರು ಪಾಕನ. ಸೊ ಅವ್ರ ಹತ್ರನೇ ಟಿಪ್ಸ್ಗಳನ್ನೆಲ್ಲ ಕೇಳ್ತಾ ನಾವು ಮೈಸೂರು ಪಾಕ ಹೇಗೆ ಮಾಡೋದು ಅಂತ ಕೇಳ್ಕೊಳ್ಳೋಣ. ವಿಡಿಯೋ ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ಈಗ ನೋಡಿ ಫ್ರೆಂಡ್ಸ್, ನಾನು ಅಕ್ಕನಿಗೆ ಎಲ್ಲ ಹೆಲ್ಪರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಫಸ್ಟು ಇದರಲ್ಲಿ 2 ಕಪ್ನಷ್ಟು ಕಡಲೆ ಹಿಟ್ಟನ್ನ ತಗೋತಾ ಇದ್ದೀನಿ. ಸ್ವಲ್ಪ ಗಾಣಿಸ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಟೆಕ್ಸ್ಚರು ಮೈಸೂರು ಪಾಕ್ದು. ಸೊ ಅದಕ್ಕೋಸ್ಕರ ನಾನು 2 ಲೋಟದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಈ ರೀತಿ ಗಾಳಿಸ್ಕೊಳ್ಬೇಕು. ಈಗ ನೋಡಿ, 2 ಕಪ್ ಕಡಲೆ ಹಿಟ್ಟನ್ನು ತಗೊಂಡಿದ್ದೀವಿ ಅಲ್ವಾ, ಅದಕ್ಕೆ 4 ಕಪ್ಪಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದಾರೆ. ನೀವು ಅರ್ಧ ಎಣ್ಣೆ ಅಥವಾ ಅರ್ಧ ತುಪ್ಪ ಆ ರೀತಿ ಕೂಡ ಮಾಡಿಕೊಂಡು ಮಾಡ್ಬೋದು ತುಪ್ಪ ಇದ್ದರೆ. ಇಲ್ಲ ಅಂತಂದರೆ ನಾವು ರುಚಿ ಗೋಲ್ಡನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ 4 ಕಪ್ಪು ರುಚಿ ಗೋಲ್ಡನ್ನು ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಈಗ 4 ಕಪ್ಪು ರುಚಿ ಗೋಲ್ಡ್ ಎಣ್ಣೆನ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟ್ ನೋಡಿ, ಸ್ಟೋವ್ ಆನ್ ಮಾಡಿಕೊಂಡು ಈ ಎಣ್ಣೆನ ಬಿಸಿಗಿಟ್ಕೊಳ್ತಾ ಇದ್ದೀವಿ. ಹಾಗೆ ನೋಡಿ, ಆ ಎಣ್ಣೆಗೆ ಒಂದು ಅರ್ಧದಿಂದ 3/4 ಕಪ್ಪಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದಾರೆ. ಸೊ ತುಪ್ಪದ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ತುಪ್ಪ ಶಾರ್ಟೇಜ್ ಇದ್ದರೆ ನೀವು ಈ ರೀತಿ ಮಾಡ್ಬೋದು, ಇಲ್ಲ ಅಂದರೆ ಕರೆಕ್ಟಾಗಿ ಅರ್ಧ 2 ಕಪ್ಪು ಎಣ್ಣೆ ಮತ್ತು 2 ಕಪ್ಪು ತುಪ್ಪನ ಕೂಡ ಯೂಸ್ ಮಾಡ್ಬೋದು. ಈಗ ನೋಡಿ, ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ಸಕ್ಕರೆನೂ ಅಷ್ಟೇ 4 ಕಪ್ಪಷ್ಟು ಸಕ್ಕರೆ ಬೇಕಾಗತ್ತೆ. ಅಲ್ಲಿ ಈ ಕಡೆಗೆ ನಾನು ಎಣ್ಣೆಯನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ ಅಲ್ವಾ, ಅದನ್ನು ಸಿಮ್ಮಲ್ಲಿ ಇಟ್ಕೊಂಡ್ಬಿಡಿ. ಹಾಗೆ ಇದೆಲ್ಲ ಮೆಸರ್ಮೆಂಟ್ ಪ್ರಕಾರ ಎಲ್ಲ ತೆಗೆದಿಟ್ಕೊಂಡ್ಬಿಡಿ. ನೋಡಿ, 4 ಕಪ್ಪಷ್ಟು ಸಕ್ಕರೆನ ಹಾಕ್ತಾ ಇದ್ದಾರೆ.
ಹಾಗೆ ಈಗ ನೋಡಿ, ಒಂದು ಸ್ವಲ್ಪ ನೀರು, ಅಂದರೆ ಸಕ್ಕರೆ ಅಷ್ಟು ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು. ನೋಡಿ, ಸಕ್ಕರೆ ಇಷ್ಟು ಮುಳುಗಿದೆ ಅಲ್ವಾ, ಇಷ್ಟು ನೀರು ಹಾಕಿಬಿಟ್ಟು ಇದನ್ನೀಗ ಸ್ಟವ್ ಆನ್ ಮಾಡಿ ಒಂದು ಸ್ವಲ್ಪ ಇದನ್ನು ಅಷ್ಟೇ ಸಕ್ಕರೆ ಎಲ್ಲ ಕರಗೋ ತನಕ ಬಿಸಿ ಮಾಡ್ಕೊಳ್ಬೇಕು.
ಒಂದೆಳೆ ಪಾಕ
ಹಿಟ್ಟನ್ನು ಈ ರೀತಿ ಒಂದು ದಪ್ಪ ತಳದ ಪಾತ್ರೆಗೆ ಹಾಕ್ಕೊಂಡಿದ್ದಾರೆ. ಹಾಗೆ ನೋಡಿ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಈಗ ನೋಡಿ, ನೆಕ್ಸ್ಟು ಈ ಕಡಲೆ ಹಿಟ್ಟನ್ನು ಸಣ್ಣ ಉರಿಯಲ್ಲಿ ಈ ರೀತಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನೋಡಿ, ಇದು ಸಕ್ಕರೆ ಎಲ್ಲ ಕರಗಿ ಈ ರೀತಿ ವೈಟ್ ಕಲರ್ ನೊರೆ ಬರುತ್ತಲ್ವಾ, ಅಷ್ಟರವರೆಗೆ ಇದನ್ನು ಬಾಯ್ಲ್ ಮಾಡ್ಕೊಳ್ತಾ ಹೋಗಬೇಕು. ನಾವೇನು ಒಂದೆಳೆ ಪಾಕ ಅಂತ ಹೇಳ್ತೀವಿ ಅಲ್ವಾ, ಆ ಹದ ನೋಡಿ ಈ ರೀತಿ ಇದನ್ನು ಬಾಯ್ಲ್ ಮಾಡಿ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ಮತ್ತೆ ನೋಡಿ, ಅವರು ಕಡಲೆ ಹಿಟ್ಟನ್ನು ಹುರಿವಾಗ ತುಪ್ಪ ಎಲ್ಲ ಏನು ಹಾಕಲ್ಲ, ಆಮೇಲೆ ಒಂದೊಂದೇ ಹಾಕ್ತಾ ಹೋಗ್ತಾರೆ. ಈ ರೀತಿ ನೋಡಿ, ಅದು ತಳ ಎಲ್ಲ ಹಿಡ್ಕೊಳ್ತಾ ಬರುತ್ತೆ ಅಲ್ವಾ, ಅಷ್ಟರವರೆಗೆ ಅದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಬೇಕು. ಮತ್ತೆ ನೋಡಿ, ಮೈಸೂರು ಪಾಕ್ದು ಒಂದು ಬೆಸ್ಟ್ ಟಿಪ್ ಹೇಳ್ತಾ ಇದ್ದೀನಿ ಕೇಳಿ ಫ್ರೆಂಡ್ಸ್. ತುಂಬ ಜನರಿಗೆ ಮೈಸೂರು ಪಾಕ ಗರಿಗರಿ ಆಗಿದ್ರೆ ಟೇಸ್ಟಿ ಅನ್ಸುತ್ತೆ, ಕೆಲವೊಬ್ಬರಿಗೆ ಮೈಸೂರು ಪಾಕು ಸಾಫ್ಟ್ ಆಗಿದ್ರೆ ಚೆನ್ನಾಗಿ ಅನ್ಸುತ್ತೆ ಅಲ್ವಾ. ಸೊ ಇದಕ್ಕೆ ಒಂದು ಬೆಸ್ಟ್ ಟಿಪ್ಪನ್ನು ನಾನೀಗ ನಿಮಗೆ ಹೇಳ್ತಾ ಇದ್ದೀನಿ. ಅಕ್ಕ ಅವರೇ ಹೇಳಿರೋದು ಇದು, ಓಕೆನಾ. ಒಂದು ಸ್ವಲ್ಪನೇ ನೀವು ಕಡಲೆ ಹಿಟ್ಟನ್ನು ಹುರ್ಕೊಂಡು ನೆಕ್ಸ್ಟ್ ನಾವೆಲ್ಲ ಏನೇನು ಪ್ರೊಸೀಜರನ್ನು ಮಾಡ್ತೀವಿ ಅಲ್ವಾ, ಆ ರೀತಿ ಮಾಡಿಕೊಂಡ್ರೆ ಮೈಸೂರು ಪಾಕು ಸಾಫ್ಟಾಗಿ ಬರುತ್ತೆ. ನೀವು ಒಂದು ಸ್ವಲ್ಪ ಜಾಸ್ತಿ ಅಂದರೆ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಏನೇನು ಪ್ರೊಸೀಜರ್ ಇದೆ ಅದನ್ನೆಲ್ಲ ಮಾಡ್ತಾ ಹೋದರೆ ಮೈಸೂರು ಪಾಕ ಸ್ವಲ್ಪ ಗರಿಗರಿಯಾಗಿ ಬರುತ್ತೆ, ಓಕೆನಾ. ನಿಮ್ಗೆ ಯಾವ ರೀತಿ ಇಷ್ಟ ಅಂತ ಆ ರೀತಿ ನೀವು ಮೈಸೂರು ಪಾಕನ ಮಾಡ್ಕೊಳ್ಬೋದು. ಈಗ ನೋಡಿ, ಫ್ರೈ ಮಾಡ್ತಾ ಇದ್ದಾರೆ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಅದು. ಮತ್ತೆ ನೋಡಿ, ಟಿಪ್ ನಂಬರ್ 2 ಏನಂದರೆ, ನೀವು ಸಕ್ಕರೆ ಪಾಕ ಏನು ಮಾಡ್ಕೋತೀರಿ ಅಲ್ವಾ, ಅದು ಸ್ವಲ್ಪ ಗಟ್ಟಿ ಪಾಕ. ನಾನು ಆಗಲೇ ಹೇಳಿದೆ ಒಂದೆಳೆ ಪಾಕ ಮಾಡ್ಕೊಳ್ಳಿ ಅಂತ. ಅದಕ್ಕಿಂತ ಸ್ವಲ್ಪ ಗಟ್ಟಿ ಪಾಕ ನೀವು ಮಾಡ್ಕೊಂಡಿದ್ರಿ ಅಂತ ಆದರೆ ಮೈಸೂರು ಪಾಕ ಸ್ವಲ್ಪ ಹಾರ್ಡ್ ಆಗುತ್ತೆ. ಸೊ ಒಂದೆಳೆ ಪಾಕ ಪರ್ಫೆಕ್ಟಾಗಿ ಇರುತ್ತೆ, ಓಕೆನಾ.
ಹಾಗೆ ನೋಡಿ ಎಣ್ಣೆನೂ ಅಷ್ಟೇ ಫ್ರೆಂಡ್ಸ್, ಈಗ ಅದು ಫುಲ್ ಬಿಸಿ ಆದರೆ ಸಾಕು, ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಆಫ್ ಮಾಡ್ಕೊಂಡ್ಬಿಡಿ, ಯಾಕೆಂದರೆ ಅದು ಬಾಯ್ಲ್ ಆಗೋದು ಬೇಡ. ಬಾಯ್ಲ್ ಆದ್ರೂ ಅಷ್ಟೇ ಮೈಸೂರು ಪಾಕದ ಕಲರು ಚೇಂಜ್ ಬಂದುಬಿಡುತ್ತೆ. ಓಕೆನಾ? ಇದು ಟಿಪ್ ನಂಬರ್ 3. ಮತ್ತು ಟಿಪ್ ನಂಬರ್ 4 ಏನಂದರೆ ನೋಡಿ, ನಾನು ಆಗಲೇ ಸ್ಟವ್ ಆಫ್ ಮಾಡ್ಕೊಂಡಿದ್ದೆ ಅಲ್ವಾ ಸಕ್ಕರೆ ಪಾಕನ. ಸೊ ನೀವು ಕಡಲೆ ಹಿಟ್ಟಿಗೆ ಅದನ್ನು ಹಾಕುವಾಗ ಏನಾಗಬೇಕು ಅಂತಂದರೆ ನೋಡಿ, ಇದು ಒಂದೆಳೆ ಪಾಕ ಇದೆ ಅಲ್ವಾ. ಸೊ ನೀವು ಕಡಲೆ ಹಿಟ್ಟಿಗೆ ಹಾಕುವಾಗ ಒಂದು ಸಾರಿ ಅದು ಸಕ್ಕರೆ ಪಾಕ ಬಿಸಿನೇ ಇರಬೇಕು, ಅಂದರೆ ತಣ್ಣಗಾಗಿರಬಾರ್ದು. ಬಿಸಿ ಬಿಸಿ ಇರುವಾಗಲೇ ನಾವು ಹಾಕ್ಕೊಳ್ಬೇಕು. ನೀವು ಮೊದಲೇ ಮಾಡಿ ಇಟ್ಕೊಂಡಿದ್ರಿ ಅಂತಾದರೆ ಒಂದು ಸಾರಿ ಬಿಸಿ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಇಷ್ಟು ಕಲರ್ ಚೇಂಜ್ ಆಗಿದೆ ಅಲ್ವಾ ಕಡಲೆ ಹಿಟ್ಟು, ಮತ್ತು ಘಮ ಘಮ ಸ್ಮೆಲ್ ಬರ್ತಾ ಇರುತ್ತೆ. ಅಷ್ಟರವರೆಗೆ ಈ ರೀತಿ ಡ್ರೈ ಆಗಿ ನೀವು ಇದನ್ನು ಹುರಿದು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಬಿಸಿಯಾಗಿರುವಂಥ ಸಕ್ಕರೆ ಪಾಕನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಹಾಕ್ತಾ ಹಾಕ್ತಾ ಅದು ಫುಲ್ ಈ ರೀತಿ ನೋಡಿ ಉಬ್ಬಿ ಬರುತ್ತೆ. ಅದು ಫುಲ್ ಎಲ್ಲ ಸಕ್ಕರೆ ಪಾಕನೂ ಒಂದೇ ಸಾರಿ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ಈಗೆಲ್ಲ ಸಕ್ಕರೆ ಪಾಕ ಎಲ್ಲ ಹಾಕೊಂಡಾಗಿದೆ ಅಲ್ವಾ. ಫಸ್ಟ್ ನಮಗೆ ನೋಡುವಾಗ ಈ ರೀತಿ ಕಾಳು ಥರ ಅನ್ಸುತ್ತೆ, ಬಟ್ ಅದನ್ನ ಮಗುಚ್ತಾ ಮಗುಚ್ತಾ ಹೋದಾಗ ಅದು ಸರಿ ಹೋಗುತ್ತೆ.
ಸ್ವಲ್ಪ ತಿಕ್ಕಿ ಹಿಂಗೆ.
ಸ್ವಲ್ಪ ನೋಡಿ ಈ ರೀತಿ ತಿಕ್ತಾ ತಿಕ್ತಾ ಅದನ್ನ ಮಗುಚ್ಕೊಳ್ತಾ ಹೋಗ್ಬೇಕು. ಹೀಗೆ ನೋಡಿ ಒಂದು 5 ನಿಮಿಷ ನೀವು ಸಕ್ಕರೆ ಪಾಕ ಹಾಕಿ ಆದ್ಮೇಲೆ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಇದನ್ನ ಈ ರೀತಿ ಮಗುಚ್ತಾನೆ ಇರಬೇಕು. ಈಗ ನೋಡಿ, ಅಕ್ಕ ಅಲ್ಲಿ ಕಡಲೆ ಹಿಟ್ಟು ಮತ್ತೆ ಸಕ್ಕರೆ ಪಾಕನ ಫ್ರೈ ಮಾಡ್ತಾ ಇದ್ದಾರೆ. ಆಗ್ಲೇ ನಾನು ಇದಕ್ಕೆ ಒಂದು ಪ್ಲೇಟ್ಗೆ ತುಪ್ಪನ ಸವರಿ ರೆಡಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ಬಿಸಿಯಾಗಿರುವಂತ ಎಣ್ಣೆನ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇದನ್ನ ಮಗುಚ್ಬೇಕು. ನೋಡಿ, ಈ ರೀತಿ ಫುಲ್ ಅದೊಂಥರ ಬಬಲ್ ಬಬಲ್ ತರ ಬರುತ್ತೆ. ಬಿಸಿ ಎಣ್ಣೆನ ಹಾಕ್ತಾ ಈ ರೀತಿ ಮಗುಚ್ತಾನೆ ಹೋಗ್ಬೇಕು. ಈಗ ನೋಡಿ, ಪುನಃ ಒಂದು ಸ್ವಲ್ಪ ತುಪ್ಪನೋ ಎಣ್ಣೆನೋ ಯಾವುದಿದೆ ಅದು ಅದನ್ನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಮಗುಚ್ತಾ ಹೋಗ್ಬೇಕು. ಸ್ವಲ್ಪ ಈಗ ಹೈ ಫ್ಲೇಮ್ ಇಟ್ಕೊಂಡು ಮಗುಚ್ತಾ ಹೋಗ್ಬೇಕು. ಯಾಕಂದ್ರೆ ನೀವು ಫುಲ್ ಒಂಥರ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ Mysore Pak ಟೆಕ್ಸ್ಚರು ಚೆನ್ನಾಗಿ ಬರಲ್ಲ. ಸೊ ಇವಾಗ ನೀವು ಒಂದು ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡು ಮಗುಚ್ತಾ ಹೋಗ್ಬೇಕು. ಈಗ ನೋಡಿ, ಪುನಃ ಉಳಿದಿರೋದನ್ನ ಹಾಕ್ಕೊಳ್ತಾ ಇದ್ದಾರೆ. ಹೀಗೆ ಒಂದೇ ಸರಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಈ ರೀತಿ ಮಗುಚ್ಕೊಳ್ತಾ ಹೋಗ್ಬೇಕು.
ನೋಡಿ, ನೀವು ಅದು ತುಪ್ಪ ಹೇಗೆ ಹಾಕಬೇಕು ಅಂತಂದರೆ, ಒಂದ್ಸಾರಿ ನೀವು ತುಪ್ಪ ಹಾಕಿದ್ಮೇಲೆ ಅದು ಫುಲ್ ಹೀರ್ಕೊಳ್ಳುತ್ತೆ ಅಲ್ವಾ, ಸ್ವಲ್ಪ ಡ್ರೈ ಆಗಿರೋ ಥರ ಕಾಣಿಸುತ್ತೆ ಅಲ್ವಾ, ಆ ಟೈಮ್ಗೆ ಪುನಃ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ಇದು ಮೆಥಡ್, ಓಕೆನಾ? ಈ ರೀತಿ ನೋಡಿ, ನೀವು ಹಾಕ್ತಾ ಹಾಕ್ತಾ ಹೋದಾಗೆ ಅದು ಡ್ರೈ ಆಗ್ತಾ ಬರುತ್ತೆ ಅಲ್ವಾ. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಬಬಲ್ ಬಬಲ್ ಆಗಿ ಈ ರೀತಿ ಅದು ಫುಲ್ ಪೊಳ್ಳಾಗಿ ಬರುತ್ತೆ ಈ ರೀತಿ ಬಂದ್ರೇನೆ. ಆಮೇಲೆ ನೋಡಿ, ಇದು ಫುಲ್ ಡ್ರೈ ಆದಮೇಲೆ ಪುನಃ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋದು. ನೋಡಿ, ಈಗ ಅದು ತುಪ್ಪ ಹಾಕ್ತಾ ಹಾಕ್ತಾ ನೋಡಿ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ನೀವು ಕೆಳಗಡೆಯಿಂದ ನೋಡ್ಬೋದು, ಒಂದು ಸ್ವಲ್ಪ ನೋಡಿ ಬ್ರೌನ್ ಕಲರ್ ಬರ್ತಾ ಇದೆ ಅಲ್ವಾ. ನೋಡಿ, ಒಂದು 5 ನಿಮಿಷ ಆದಮೇಲೆ ಪುನಃ ಮೀಡಿಯಂ ಫ್ಲೇಮ್ ಇಟ್ಕೊಳ್ಳಿ, ಯಾಕೆಂದರೆ ಇಲ್ಲಾಂದರೆ ತಳ ಹತ್ತಿರೋ ಸ್ಮೆಲ್ ಬಂದ್ರೂ ಚೆನ್ನಾಗಾಗಲ್ಲ. ಸೊ ಇವಾಗ ನೀವು ಮೀಡಿಯಂ ಫ್ಲೇಮ್ ಇಟ್ಕೊಂಡು ಇದನ್ನು ಈ ರೀತಿ ಕಂಟಿನ್ಯೂಸ್ ಆಗಿ ಮಗ್ಚ್ತಾ ಇರಬೇಕು. ಈಗ ನೋಡಿ, ಅದೆಲ್ಲ ಒಟ್ಟುಗೂಡುತ್ತಲ್ವಾ, ತುಪ್ಪ ಎಲ್ಲ ಹೀರ್ಕೊಂಡು ಈ ಹದಕ್ಕೆ ಬಂದಮೇಲೆ ಫುಲ್ ಪೊಳ್ ಪೊಳ್ಳಾಗಿ ಈಗ ಬರುತ್ತಲ್ವಾ, ಆವಾಗ ನೀವು ಇಮ್ಮಿಡಿಯೇಟ್ ಆಗಿ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಈಗ ನೋಡಿ, ನೈಫ್ಗೆ ನಾನು ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡಿದ್ದೀನಿ. ಈಗ ಚೆನ್ನಾಗಿ Mysore Pak ಯಾವ ಶೇಪ್ ಬೇಕಲ್ವಾ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ಸೈಡೆಲ್ಲ ಒಂದು ಸ್ವಲ್ಪ ತೆಗೆದಿಟ್ಕೊಂಡು ಬಿಡೋಣ, ಯಾಕೆಂದರೆ ಕರೆಕ್ಟಾಗಿ ಶೇಪ್ ಬೇಕಲ್ವಾ ನಮಗೆ. ಈಗ ನೋಡಿ ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿರುವಂಥ ಪದರ ಪದರಾಗಿರುವಂಥ ಜೇನುಗೂಡಿನಂಥ Mysore Pak ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಇಲ್ಲಿ ನೋಡ್ತಾ ಇರ್ಬೋದು ಹೇಗಾಗಿದೆ, ಮಿಡ್ಲಲ್ಲಿ ಬ್ರೌನ್ ಕಲರ್ ಆಗಿ, ಮೇಲ್ಗಡೆ ಮತ್ತು ಕೆಳಗಡೆ ಸ್ವಲ್ಪ ಯೆಲ್ಲೋಯಿಶ್ ಆಗಿ ಸಖತ್ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್. ಖಂಡಿತ ನೀವು ಒಂದ್ಸಾರಿ ಈ ರೀತಿ ಮೈಸೂರು ಪಾಕನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈಗ ನೋಡಿ ಫ್ರೆಂಡ್ಸ್, Mysore Pak ಎಷ್ಟು ಚೆನ್ನಾಗಾಗಿದೆ ಅಂತ ನೀವು ನೋಡ್ಕೊಂಡು ಬಂದ್ರಿ ಅಲ್ವಾ. ಹಾಗೆ ಈಗ ನಾವು ಟೇಸ್ಟ್ ಮಾಡ್ತಾ ಇದ್ದೀವಿ. ಹಾಗೆ ನಿಮಗೆ ಅಕ್ಕ ಮಾಡಿರೋ Mysore Pak ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ Mysore Pak ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.